ವೇದವತಿ ಅಂತೇಳಿ ಚಿಕ್ಕಮಗಳೂರಿಂದ, ಚಿಕ್ಕಮಗಳೂರು ತರೀಕೆರೆ ಅಂತ ಅವ್ರ ಕಡೆಯಿಂದ, ನಮಸ್ಕಾರ ಗುರುಗಳೇ, ನಮ್ಮ Mane Vaidya ಕಾರ್ಯಕ್ರಮ ತುಂಬ ಚೆನ್ನಾಗಿದೆ. ನಮ್ಮ ಮನೆಯಲ್ಲೆಲ್ಲರೂ ನಿಮ್ಮ ಕಾರ್ಯಕ್ರಮ ತಪ್ಪದೇ ನೋಡುತ್ತಿದ್ದೇವೆ. ಇದರಿಂದ ಹಲವಾರು ಜನರಿಗೆ ಉಪಯೋಗವಾಗುತ್ತಿದೆ. ಏಕೆಂದರೆ ಆರೋಗ್ಯ ಇಂದಿನ ದಿನಗಳಲ್ಲಿ ಅತಿ ಮುಖ್ಯ. ಇವತ್ತು ಕಾಪಾಡಿಕೊಳ್ಳಲೆಂದೇ ಲಕ್ಷಾಂತರ ಹಣ ಖರ್ಚು ಮಾಡುತ್ತಿದ್ದಾರೆ. ಆದರೆ Mane Vaidya ಕಾರ್ಯಕ್ರಮದಲ್ಲಿ ಸರಳ ಮನೆ ಮದ್ದುಗಳಿಂದ ಆರೋಗ್ಯ ಕಾಪಾಡಿಕೊಳ್ಳಬಹುದು ಎಂಬುದನ್ನು ತೋರಿಸಿಕೊಡುತ್ತಿದ್ದೀರಿ. ನಾನು ವೇದವತಿ, 34 ವರ್ಷ, ಅಸ್ತಮಾ ಇದೆ. ಈಗ ಚಳಿಗಾಲ ಆರಂಭವಾಗಿರುವುದರಿಂದ ಹೇಗೆ ಮನೆ ಮದ್ದಿನಿಂದ ಅಸ್ತಮಾ ಕಂಟ್ರೋಲ್ ಮಾಡಿಕೊಳ್ಳಬಹುದು ಎಂದು ದಯವಿಟ್ಟು ತಿಳಿಸಿಕೊಡಿ ಅಂತ ಬರೆದಿದ್ದಾರೆ. ತುಂಬ ಉತ್ತಮ. ನೋಡಿ ವೇದವತಿಯವರೇ, ನೀವು ಮನೆ ಮದ್ದು ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತ. ನೋಡಿ, ಅಸ್ತಮಾ ಈ ಚಳಿಗಾಲ ಸ್ಟಾರ್ಟ್ ಆದಾಗಿಂದ ಭಾಳಷ್ಟು ಈ 3ರಿಂದ 4 ತಿಂಗಳುಗಳ ಕಾಲ ತುಂಬ ಕಷ್ಟ ಕೊಡ್ತಿರ್ತೀರ. ಅದರಲ್ಲಿ ನಿಮಗೆ ಅಸ್ತಮಾ ಅಂತ ಬರೆದು ಬಿಟ್ಟಿದ್ದೀರ, ಆದರೆ ಅಸ್ತಮಾ ಯಾವ ರೀತಿ ಇದೆ ಅನ್ನೋದನ್ನು ತಿಳಿಸ್ಕೊಡ್ಬೇಕು ನಮಗೆ. ಕಫದಿಂದ ಕೂಡಿದೆಯಾ ಅಸ್ತಮಾ, ಅಥವಾ ಬರೀ ಡ್ರೈ ಕಾಫಿಂದ ಅಸ್ತಮಾ ಇದೆಯಾ, ಯಾವ ರೀತಿ ಇದೆ ಅನ್ನೋದನ್ನು ನಮ್ಗೆ ತಿಳಿಸ್ಕೊಡ್ಬೇಕು. ಕೆಲವರಿಗೆ ಕೆಮ್ಮು ಸಮೇತ ಕಫ ಇರುತ್ತೆ, ಕಫ ಬಂದಾಗ ಅಸ್ತಮಾ ಬರುತ್ತೆ, ಅದಿದೆಯಾ ಅನ್ನೋದನ್ನು ಪರಿಪೂರ್ಣವಾಗಿ ತಿಳಿಸ್ಕೊಡ್ಬೇಕು. ಯಾಕಂದರೆ ಒಬ್ಬೊಬ್ಬರ ದೇಹ ಒಂದೊಂದು ರೀತಿ ಅನುಕೂಲವಾಗಿರೋದಿಲ್ಲ. ನನ್ನ ದೇಹ ಇದ್ದಂಗೆ ನಿಮ್ದು ಇರೋದಿಲ್ಲ, ನಿಮ್ದಿದ್ದಂಗೆ ಇನ್ನು ಮತ್ತೊಬ್ಬರದ್ದು ಇರೋದಿಲ್ಲ. ಅಂತ ಇದರಿದ್ದಾಗ ನಿಮ್ಮ ಸಮಸ್ಯೆಗಳೇನಿದೆ ಪರಿಪೂರ್ಣವಾಗಿ ಅದರಲ್ಲಿ ತಿಳಿಸ್ಕೊಡ್ತಕ್ಕಂಥದ್ದು. ಇವತ್ತು ಅಸ್ತಮಾ ಇದೆ. ಅಸ್ತಮಾ ಅಂದರೆ ಕಫದಿಂದ ಕೂಡಿರ್ತಕ್ಕಂಥ ಅಸ್ತಮಾ ಬಹಳಷ್ಟು ಜನಗಳಿಗಿರ್ತದೆ. ಮತ್ತು ಅಸ್ತಮಾ ಅಂದರೆ ಡ್ರೈ ಕಾಫ್, ಅಂದರೆ ಕಾಫೇ ಇರೋದಿಲ್ಲ, ಕಫಾನೇ ಇರೋದಿಲ್ಲ ಅವರಿಗೆ, ಅವ್ರಿಗೂ ಅಸ್ತಮಾ ಇರುತ್ತೆ. ಶ್ವಾಸ ನಿಶ್ವಾಸಗಳು ತುಂಬ ಕಂಟ್ರೋಲಲ್ಲಿ ಸಿಗೋದಿಲ್ಲ ಅವರಿಗೆ, ವಿಪರೀತ ಗಾಳಿ ಬೇಕೇ ಬೇಕು ಅವರಿಗೆ, ಗಾಳಿ ಇಲ್ಲದೆ ಹೋದರೆ ತುಂಬ ಒದ್ದಾಡ್ತಿರ್ತಾರೆ. ಅಂಥವರು ಕೆಲವರು ಏನು ಮಾಡ್ತೀರ ಅಂತಂದರೆ, ಯಾವುದೇ ರೀತಿ ಅಸ್ತಮಗಳು ಇರಲಿ, ಅದಕ್ಕೆ ನಿಮ್ಮ ಮನೆಯಲ್ಲಿ ಶೀತ ಪದಾರ್ಥಗಳನ್ನು ಯಾವುದೇ ಕಾರಣಕ್ಕೂ ತಿನ್ನೋಕೆ ಹೋಗಬೇಡಿ. ಶೀತ ಪದಾರ್ಥ ಅಂದರೆ ಏನು ಅಂತಂದರೆ ದಂಟಿನ ಸೊಪ್ಪು, ಪಾಲಕ್ಕು, ತೊಂಡೆಕಾಯಿ, ಸೀಮೆ ಬದನೆಕಾಯಿ ಅಂದರೆ ಚಪ್ಪರದ ಬದನೆಕಾಯಿ, ತದನಂತರ ಸೇಪೆಕಾಯಿ, ಸೀತಾಫಲ, ಇಂಥವು ಶೀತ ಪದಾರ್ಥಗಳು ಅಂತ ಕರಿತೀವಿ. ಇವುಗಳನ್ನ ಪರಿಪೂರ್ಣವಾಗಿ ತ್ಯಜಿಸಬೇಕು. ಈ ಒಂದು ಹಸ್ತಮ ಆಗ್ಬೋದು, ಕಫದಿಂದ ಕೂಡಿರ್ತಕ್ಕಂಥ ಹಸ್ತಮ ಇರ್ತಕ್ಕಂಥವರು ಬಾಳೆಹಣ್ಣು, ತುಪ್ಪ, ಹಾಲು, ಇವೆಲ್ಲ ಮೊಸರು ಇವೆಲ್ಲ ಬಂದ್ ಮಾಡಬೇಕು. ಕಾರಣ ಏನು ಅಂತಂದರೆ ಹಾಲಲ್ಲಿ ಕಫದಂಶ ಇದೆ, ಅದನ್ನು ನಾವು ಹಾಲು ಕುಡಿದಾಗ ಕಫ ಇನ್ನೂ ಜಾಸ್ತಿ ಆಗುತ್ತೆ ಹೊರತು ಕಡಿಮೆ ಆಗೋದಿಲ್ಲ. ಆಗ ಆ ಹಾಲಿನ ಗುಣಗಳು ಹೋಗಬೇಕು ಅಂತಂದರೆ ಏನು ಮಾಡಬೇಕು ಅಂತಂದರೆ 2 ಇಳಕು ಬೆಳ್ಳುಳ್ಳಿ, 2 ಚಿಟಿಕೆ ಅರಿಶಿನ ಪುಡಿ ಹಾಲಿಗೆ ಹಾಕ್ಬಿಟ್ಟು ಚೆನ್ನಾಗಿ ಕಾಯಿಸ್ಬೇಕು.
ಕಾದಿರ್ತಕ್ಕಂಥ ಹಾಲು ಕುಡಿದ್ರೆ ನಿಮಗೆ ಕಫ ಬರೋದಿಲ್ಲ. ಅದೇ ರೀತಿ ಮಜ್ಜಿಗೆ ಬಳಸೋ ರೂಢಿ ಇದ್ದಾಗ ನೀವು ಏನು ಮಾಡ್ತೀರಂದರೆ ಮಜ್ಜಿಗೆಗೆ ಒಗ್ಗರಣೆ ಹಾಕಬೇಕು. ಡೈರೆಕ್ಟಾಗಿ ಹಾಗೆ ಮಜ್ಜಿಗೆ ಬಳಸೋಂಗಿಲ್ಲ. ನೀವು ಬಾಳೆಹಣ್ಣುಗಳು ಅವೇನಾದರೂ ತಿನ್ನಬೇಕಾದ್ರೆ ದಯವಿಟ್ಟು ಅದನ್ನು ಬಂದ್ ಮಾಡಿ. ಕೆಲವನ್ನ ಶೀತ ಪದಾರ್ಥಗಳನ್ನ ಯಾವುದೇ ಕಾರಣಕ್ಕೂ ತಿನ್ನೋಕೆ ಹೋಗ್ಬೇಡಿ. ಇವತ್ತಿನ ಈ ಒಂದು ಶೀತ ಇರ್ತಕ್ಕಂಥ ಯಾವುದು ಕಫದಿಂದ ಕೂಡಿರ್ತಕ್ಕಂಥ ಅಸ್ತಮಾ ಇರ್ತಕ್ಕಂಥವ್ರು ಯಾರಾದರೂ ಇದ್ದರೆ ನೀವು ಮನೆ ಮದ್ದಾಗಿ ಬಹಳಷ್ಟು ಅದ್ಭುತವಾಗಿರ್ತಕ್ಕಂಥ ಒಂದು ಔಷಧಿನ ತಿಳಿಸ್ಕೊಡ್ತೀನಿ. ನಮ್ಮ ಮನೆ ಅಂಗಳಗಳಲ್ಲಿ ಬಹಳಷ್ಟು ಜನಗಳಿಗೆ ಗೊತ್ತಿರ್ತದೆ, ಸನ್ನಿ ಸೊಪ್ಪು ಅಂತ ಕರಿತೀವಿ, ಅದನ್ನು ಸದಾಪ ಅಂತಲೂ ಕರಿತೀವಿ. ಸ್ಮೆಲ್ ವಿಪರೀತ ಬ್ಯಾಡ್ ಸ್ಮೆಲ್ ಬರ್ತಿರ್ತದೆ. ಅದನ್ನು ಮೂಸು ನೋಡಿದಾಗ ಆ ಸೊಪ್ಪು ಒಂದು ಹಿಡಿಯಷ್ಟು, ಅಂದರೆ ಒಂದು 100 ಗ್ರಾಮ್ ಅಷ್ಟು ತಗೊಳ್ಳಿ. ಒಂದು ಹಿಡಿ ಅಂದರೆ ನಿಮ್ಗೆ ಲೆಕ್ಕ ಸಿಗೋದಿಲ್ಲ. ಆಗ ಒಂದು 100 ಗ್ರಾಮ್ನಷ್ಟು ಸೊಪ್ಪು ತಗೊಳ್ಳಿ. ಅದರ ಜೊತೆಗೆ ಕಾಳು ಮೆಣಸು ಪುಡಿ, ನಮ್ಮ ಮನೇಲಿ ಬಳಸ್ತೀವಲ್ಲ ಕಾಳು ಮೆಣಸು, ಆ ಪುಡಿನ ಒಂದು 100 ಗ್ರಾಮ್ ತಗೊಳ್ಳಿ. ಇವು ಎರಡನ್ನು ಸಮಾನವಾಗಿ ಎಲ್ಲ ಚೆನ್ನಾಗಿ ಅರಿಬೇಕು. ಸೊಪ್ಪು ಮಾತ್ರ ನೀಟಾಗಿ ತೊಳೆದ್ಬಿಡಿ. ಸೊಪ್ಪು ಬಿಡಿಸ್ಕೊಬಂದು ತೊಳೀರಿ. ತೊಳೆದುಬಿಟ್ಟು ಕಾಟನ್ ಬಟ್ಟೆ ತಗೊಂಡು ಚೆನ್ನಾಗಿ ಒತ್ತಿ ಅದರ ನೀರನ್ನೆಲ್ಲ ಇಂಗಿಸ್ಬಿಟ್ಟು ಆಮೇಲೆ ಸೊಪ್ಪನ್ನೆತ್ತಿ ಮಿಕ್ಸಿಗೆ ಹಾಕ್ಕೋಬೋದು, ಅಥವಾ ಕಲ್ಬತ್ತಿ ಏನಾದರೂ ಇದ್ದರೆ ನೀಟಾಗಿ ಹಾಕ್ಕೊಂಡು ಎರಡನ್ನೂ ಸರಿಯಾಗಿ ನೀಟಾಗಿ ಅರೀರಿ. ಅರಿದು ಚೆನ್ನಾಗಿ ಅರಿಬೇಕು. ಎಷ್ಟು ನೀರು ಸ್ಮೂತಾಗಿ ಬರಬೇಕು ಅಂತಂದರೆ ಹಿಂಗೆ ಹಿಡ್ಕೊಂಡ್ರೆ ನಿಮಗೆ ಬರೀ ಫೇಸ್ ಥರ ಸಿಗಬೇಕು, ಯಾವುದೇ ರೀತಿ ನಿಮಗೆ ಕಡ್ಡಿಗೆ ಅವು ಇವು ಸಿಗಬಾರ್ದು ಅಂತ ಇದರಲ್ಲಿ ನೀಟಾಗಿ ಅರೆದು ಮೆಣಸು ಕಾಳು ಗಾತ್ರ ಮಾತ್ರನೇ ಗೋಲಿ ಥರ ಮಾಡ್ಕೊಳ್ಳಿ. ನೀವು ಬಟಾಣಿ ಗಾತ್ರ ಮಾಡಿದ್ರೆ ಅದು ಮೆಣಸು ಕಾಳು ಗಾತ್ರ ಬರುತ್ತೆ ಒಣಗೋ ಅಷ್ಟೊತ್ತಿಗೆ. ನೀವು ಬಟಾಣಿ ಕಾಳು ಗಾತ್ರ ಮಾಡಿಕೊಂಡು ಅದನ್ನು ನೆರಳಲ್ಲೇ ಒಣಗಿಸಿ, ಬಿಸಿಲಲ್ಲಿ ಇಡಬಾರ್ದು. ನೆರಳಲ್ಲಿ ಒಂದು ತಟ್ಟೆ, ಯಾವುದಾದ್ರೂ ಅಲ್ಯೂಮಿನಿಯಂ ತಟ್ಟೆ ಯಾವುದೇ ಕಾರಣಕ್ಕೂ ಇಡೋಕೆ ಹೋಗ್ಬೇಡಿ, ಸ್ಟೈನ್ಲೆಸ್ ಸ್ಟೀಲ್ ಇಟ್ಕೊಳ್ಳಿ. ಈ ಪಾತ್ರೆ ತಟ್ಟೆಯಲ್ಲಿ ಅದನ್ನೆಲ್ಲ ನೀಟಾಗಿ ಆರಿಸ್ಬಿಡಿ, ಒಣಗಿಸ್ಕೊಳ್ಳಿ ನೆರಳಲ್ಲಿ. ಒಣಗಿಸ್ಕೊಂಡು ಎತ್ತಿ ಒಂದು ಬಾಟ್ಲಲ್ಲಿ ಹಾಕ್ಕೊಳ್ಳಿ. ತೇವಾಂಶ ಇದ್ದಾಗ ಬಾಟ್ಲಲ್ಲಿ ಹಾಕಿದ್ರೆ ಏನಾಗುತ್ತೆ, ಬೂಸ್ಟ್ ಬರುತ್ತೆ, ವೇಸ್ಟ್ ಆಗ್ತದೆ. ಹಂಗೆ ಮಾಡೋಕೆ ಹೋಗಬೇಡಿ. ಚೆನ್ನಾಗಿ ಒಣಗಿದೆಯಾ ಅಂತ ತಿಳಿಬೇಕು ಅಂದರೆ ಮಾತ್ರೆನ ಹಿಡ್ಕೊಂಡು ಹಿಂಗೆ ಗಟ್ಟಿ ಪ್ರೆಸ್ ಮಾಡಿದ್ರೆ ಕಲ್ಲಿದ್ದಂಗೆ ಇರ್ತದೆ. ಆವಾಗ ಎತ್ತಿ ಬಾಟ್ಲಲ್ಲಿ ಶೇಖರಣೆ ಮಾಡ್ಕೊಳ್ಳಿ. ಮಾಡಿಕೊಂಡು ಬೆಳಗ್ಗೆ ಒಂದು ಟೈಮ್, ಮಧ್ಯಾಹ್ನ ಒಂದು ಟೈಮ್, ರಾತ್ರಿ ಒಂದು ಟೈಮ್, 3 ಟೈಮು ಒಂದು ಮಾತ್ರೆ ಬಾಯಿಗೆ ಹಾಕ್ಕೊಂಡು ಬಿಸಿನೀರು ಕುಡಿಬೇಕು. ಈ ರೀತಿ ಕುಡಿತಾ ಬಂದಾಗ ನಿಮಗಿರ್ತಕ್ಕಂಥ ಆ ಕಫದಂಶ ಇರಬಹುದು, ಡ್ರೈ ಕಾಫ್ ಆಗ್ಬೋದು, ಯಾವುದೇ ರೀತಿಯ ಅಸ್ತಮ ಇದ್ದಾಗ ಅದು ಸಂಪೂರ್ಣವಾಗಿ ಗುಣವಾಗ್ತಾ ಬರ್ತದೆ. ಈ ಒಂದು ರೆಮಿಡಿ ನಿಮ್ಗೆ ನೀವು ಮಾಡ್ಕೋಬೋದು, ಏನು ಸಮಸ್ಯೆ ಇಲ್ಲ. ಅಕಸ್ಮಾತ್ ನೀವು ಆಗಿಲ್ಲ, ಏನಪ್ಪ ಮಾಡೋದು, ನಮ್ಮ ಕೈಲಿ ಆಗಲ್ಲ ಅನ್ನೋದು ಯಾವುದೂ ಇಲ್ಲ. ಇದು ಮನೆ ಮದ್ದು ಅಂತ ನಮಗೆ ತಿಳಿಸ್ಕೊಟ್ಟಿರೋದು, ಮನೆ ಔಷಧಿ ಇದು. ಇದನ್ನು ನೀವು ಮಾಡ್ಕೋಬೋದು. ಅಕಸ್ಮಾತ್ ಆಗದೇ ಇದ್ದ ಪಕ್ಷದಲ್ಲಿ ಒಂದು ಹತ್ರದಲ್ಲೇ ಇರ್ತಕ್ಕಂಥ ಯಾವುದಾದ್ರೂ ಆಯುರ್ವೇದಿಕ್ ಶಾಪ್ ಆಗ್ಬೋದು, ಯಾವುದಕ್ಕಾದ್ರೂ ಹೋಗಿ ಅಲ್ಲಿ ಸಮಸ್ಯೆಯನ್ನು ನೀವು ಬಗೆಹರಿಸ್ಕೋಬೋದು.